ಕಾಂಗ್ರೆಸ್ ಪಕ್ಷ ಸಂಘಟಿಸಲು ಬೂತ್ ಮಟ್ಟದಲ್ಲಿ ಇಬ್ಬರು ಡಿಜಿಟಲ್ ಯೂತ್ಗಳನ್ನು ಆಯ್ಕೆ ಮಾಡಿಕೊಂಡು ಪಂಚಾಯಿತಿ ಸಮಿತಿ ಮಾಡಿ ಪಕ್ಷ ಕಟ್ಟುವ ಉದ್ದೇಶ ಪ್ರಚಾರ ಸಮಿತಿ ಹೊಂದಲಾಗಿದೆ ಎಂದು ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಹೇಳಿದ್ದಾರೆ.
ಅದಕ್ಕೆ ಪ್ರಚಾರವನ್ನು ಕೊಡಬೇಕು. ನಾವು 95% ಕೆಲಸ ಮಾಡ್ತೇವೆ, 5% ಮಾರ್ಕೆಟ್ ಮಾಡೋದಿಲ್ಲ. ನಮ್ಮ ವಿರೋಧ ಪಕ್ಷದವರು 5% ಕೆಲಸ ಮಾಡ್ತಾರೆ, 95% ಮಾರ್ಕೆಟ್ ಮಾಡ್ತಾರೆ. ಗ್ಯಾರಂಟಿ ಸ್ಕೀಮು ಇವತ್ತು ನಾವು ಚುನಾವಣಾ ಸಮಯದಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು ಸಿಗ್ನೇಚರ್ ಹಾಕಿ ಕೂಪನ್ಗಳನ್ನು ಪ್ರತಿ ಮನೆ ಮನೆಗೆ ಮುಟ್ಟಿಸಿದೆವು. ಇವತ್ತು ನಮ್ಮ ಸರ್ಕಾರ ಆಡಳಿತಕ್ಕೆ ಬಂದಂಥ ಸಮಯದಲ್ಲಿ ಬರೀ 6 ತಿಂಗಳಲ್ಲಿ ಇವತ್ತು ಚುನಾವಣಾ ಸಮಯದಲ್ಲಿ ಕೊಟ್ಟಂತ ಆಶ್ವಾಸನೆಯನ್ನ 6 ತಿಂಗಳಲ್ಲಿ ಪೂರೈಕೆ ಮಾಡಿದಂತ ಒಂದು ಹೆಗ್ಗಳಿಕೆ ಇದ್ರೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರಕ್ಕೆ ಸಲ್ಲಬೇಕು. ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರುವಂತ ಕೆಲಸ ಕಾರ್ಯ ಮಾಡಿದೆವು. ಆದ್ರೆ ಇದರ ಬಗ್ಗೆ ಸಾಕಷ್ಟು ಅಪಪ್ರಚಾರಗಳಾಯಿತು. ಒಬ್ಬ ಹೆಣ್ಣು ಮಕ್ಕಳೆಲ್ಲ ಬಸ್ಸಿಗೆ ನುಗ್ಗಿ ಬಸ್ಸಿನ ಬಾಗಿಲು ಮುರಿದ್ರು ಅಂತ ಅನ್ನುವಂಥ ವಿಚಾರ 3 ದಿವಸ ಟ್ರೋಲ್ ಆಯ್ತು ಮಾಧ್ಯಮದಲ್ಲಿ. ಅದೇ ರೀತಿಯಲ್ಲಿ ಒಬ್ಬ ನನ್ನ ಹೆಂಡತಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಇನ್ನೂ ಬಂದಿಲ್ಲ ಅನ್ನುವಂಥದ್ದು ಬಸ್ಸಿಗೆ ಅಡ್ಡ ಮಲಗಿದ, ಅದು 3 ದಿವಸ ಪ್ರಚಾರ ಆಯ್ತು. ಬಿಟ್ಟಿ ಗ್ಯಾರಂಟಿ ಅನ್ನುವಂಥ ಪ್ರಚಾರ ಆಯ್ತು. ಇವತ್ತು 1 ಲಕ್ಷ ಕೋಟಿ ರೂಪಾಯಿ, 58,000 ಕೋಟಿ ರೂಪಾಯಿ ಗ್ಯಾರಂಟಿ ಸ್ಕೀಮಿಗೆ, 18,000 ಕೋಟಿ ರೂಪಾಯಿ ರೈತರಿಗೆ ಧರ್ಮಾರ್ಥವಾಗಿ ವಿದ್ಯುತ್ ಕೊಡ್ಲಿಕ್ಕೆ, ಪಂಪ್ಗೆ ವಿದ್ಯುತ್ ಕೊಡ್ಲಿಕ್ಕೆ, ಅದೇ ರೀತಿಯಲ್ಲಿ 20,000 ಕೋಟಿ ರೂಪಾಯಿ ಮಾಸಾಸನ ಬೇರೆ ಬೇರೆ ಕೊಡ್ಲಿಕ್ಕೋಸ್ಕರ 4,09,000 ಕೋಟಿ ರೂಪಾಯಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ 1 ಲಕ್ಷ ಕೋಟಿಯನ್ನು ಜನರ ಅಕೌಂಟ್ಗೆ ನಾವು ಹಸ್ತಾಂತರ ಮಾಡ್ತೇವೆ. 1 ಲಕ್ಷ ಕೋಟಿ ರೂಪಾಯಿ ಹಸ್ತಾಂತರ ಆಗ್ತದೆ. ಅದರಲ್ಲಿ ಯಾವುದೇ ಭ್ರಷ್ಟಾಚಾರ ಇಲ್ಲ, ಪಾರದರ್ಶಕವಾಗಿ ನಡೀತದೆ. ಇವತ್ತು ಆ ಹಣ 1 ಲಕ್ಷ ಕೋಟಿ ರೂಪಾಯಿ ಅಲ್ಲೇ ಅಕೌಂಟ್ನಲ್ಲಿ ಉಳಿದಿಲ್ಲ, ಅದು ಟ್ರಾನ್ಸಾಕ್ಷನ್ ಆಗ್ತದೆ, ಮಾರುಕಟ್ಟೆಗೆ ಹೋಗ್ತದೆ. ಅದೇ ರೀತಿಯಲ್ಲಿ ಮಹಿಳೆಯರಿಗೆ ಪರ್ಚೇಸ್ ಕೆಪಾಸಿಟಿ ಜಾಸ್ತಿ ಆಯಿತು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಪ್ರಚಾರ ಸಮಿತಿ ಕೇವಲ ಚುನಾವಣೆಗೆ ಸೀಮಿತವಾಗದೆ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿಯವರ ಮಾರ್ಗದರ್ಶನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರಚಾರ ಸಮಿತಿಗೆ ಚಾಲನೆ ನೀಡಿದ್ದಾರೆ ಎಂದರು.
ಬಿಜೆಪಿಯ ಕೇಂದ್ರ ಸರ್ಕಾರ ಸರ್ವೆ ಮಾಡ್ತು.
ಆ ಸರ್ವೆಯಲ್ಲಿ ಇಡೀ ದೇಶದಲ್ಲಿ ತಲಾ ಆದಾಯ 2,04,000 ರೂಪಾಯಿ ಕರ್ನಾಟಕ ರಾಜ್ಯ ಪ್ರಥಮ ಸ್ಥಾನ. ತಲಾ ಆದಾಯದಲ್ಲಿ, ಪ್ರತಿ ಕುಟುಂಬದ ತಲಾ ಆದಾಯದಲ್ಲಿ 2,04,000 ಇವತ್ತು ರೂಪಾಯಿ, ಇದು ಇಡೀ ದೇಶದಲ್ಲೇ ಪ್ರಥಮ. ಈ ರೀತಿಯಲ್ಲಿ ನಮ್ಮ GDP ಬಗ್ಗೆ ನೋಡಿದರೆ 10.2, ದೇಶದ GDP ಇರುವಂಥದ್ದು 8% ಆಗಿದ್ರೆ ನಮ್ಮ GDP ಇರುವಂಥದ್ದು 8.2 ದೇಶದ GDP ಆದರೆ ನಮ್ಮದು 10.2 ಕರ್ನಾಟಕ ರಾಜ್ಯ GDP. ಅದೇ ರೀತಿಯಲ್ಲಿ ಇವತ್ತು ತೆರಿಗೆ ಸಂಗ್ರಹದಲ್ಲಿ ಮತ್ತು ಬಂಡವಾಳ ಹೂಡಿಕೆಯಲ್ಲಿ ಎರಡನೇ ಸ್ಥಾನ ದೇಶದಲ್ಲಿ. ಅದೇ ರೀತಿಯಾಗಿ ಕೇರ್ ಎಡ್ಜ್ ಅನ್ನುವಂಥ ವರದಿ ಪ್ರಕಾರ ದೇಶದಲ್ಲಿ ಅತ್ಯುತ್ತಮ ಸಾಧನೆ ರಾಜ್ಯಗಳ ಪೈಕಿ ಕರ್ನಾಟಕಕ್ಕೆ ಮೂರನೇ ಸ್ಥಾನ. ಈ ರೀತಿಯಾಗಿ ಇವತ್ತು ಸರ್ಕಾರಿ ನೌಕರರಿಗೆ ಏಳನೇ ವೇತನ ಕೊಡುವಂತ ಕೆಲಸ ಕಾರ್ಯ ಹಮ್ಮಿಕೊಂಡಿದ್ದೇವೆ. 23,000 ಕೋಟಿ ರೂಪಾಯಿ ಅದಕ್ಕೋಸ್ಕರ ಖರ್ಚು ಮಾಡ್ತಾ ಇದ್ದೇವೆ. ಅಂಗನವಾಡಿ ಆಶಾ ಕಾರ್ಯಕರ್ತರಿಗೆ ಗೌರವಧನ ಹೆಚ್ಚಿಸುವಂತ ಕೆಲಸ ಕಾರ್ಯ ಮಾಡಿದ್ದೇವೆ. ಇವತ್ತು ಇವೆಲ್ಲವೂ ಕೂಡ ದಿವಾಳಿ ಆಗಿದೆ ಅನ್ನೋದಕ್ಕೆ ಉತ್ತರ, ಕರ್ನಾಟಕ ರಾಜ್ಯ ದಿವಾಳಿ ಆಗ್ತದೆ ಅನ್ನೋದಕ್ಕೆ ಉತ್ತರ ಕೊಡುವಂತ ಕೆಲಸ ಕಾರ್ಯ, ಇದನ್ನು ಪ್ರಚುರಪಡಿಸುವಂತ ಕೆಲಸ ಕಾರ್ಯಗಳಾಗಬೇಕು. 35 ವರ್ಷದಿಂದ ಒಳ ಮೀಸಲಾತಿಯ ಸಮಸ್ಯೆ ಇತ್ತು. ಇವತ್ತು ಆ ಸಮಸ್ಯೆಯನ್ನ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಇವತ್ತು ಅದನ್ನ ಇತ್ಯರ್ಥ ಮಾಡುವಂತ ಕೆಲಸ ಕಾರ್ಯ ಇವತ್ತು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ಈ ದೃಷ್ಟಿಯಲ್ಲಿ ಅನೇಕ ಸರ್ಕಾರದ ಸಾಧನೆಗಳನ್ನ ಜನರ ಮುಂದಿಟ್ಟುಕೊಂಡು ಕೆಲಸ ಕಾರ್ಯ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಪ್ರಚಾರ ಸಮಿತಿ ಕೆಲಸ ಕಾರ್ಯವನ್ನು ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಅದಕ್ಕೋಸ್ಕರ ಪ್ರತಿ ಜಿಲ್ಲೆ ಜಿಲ್ಲೆಗೆ ಪ್ರವಾಸ ಮಾಡಿ ಕರ್ನಾಟಕ ರಾಜ್ಯದಾದ್ಯಂತ ಕೂಡ ಪ್ರವಾಸ ಮಾಡಬೇಕು ಅಂತ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ನಮ್ಮ ಸಂಘಟನೆಗೆ ತಮ್ಮೆಲ್ಲರ ಸಹಕಾರ ಬೇಕು ಅನ್ನುವಂಥ ರೀತಿಯಲ್ಲಿ ಮನವಿಯನ್ನು ಮಾಡಿಕೊಂಡು
ಸುದ್ದಿಗೋಷ್ಠಿಯಲ್ಲಿ ಕೆಪಿಸಿಸಿ ಪ್ರಚಾರ ಸಮಿತಿ ಸದಸ್ಯ ಅನಂತ್, ಅನೀಫ್, ಅಂಶುಮನ್, ಮಂಜುನಾಥ್ ಉಪಸ್ಥಿತರಿದ್ದರು.